ಶುನಕ ಬೆಂಬತ್ತಿತಲ ಧರ್ಮಜನ ಕಡೆವರಂ ನಿನಗಂತು ಸಂಗಡಿಗನೊರ್ವನೆಡೆಬಿಡದನ್ ಇಣಕಿ ನೋಡರದಾರು ಮೆನ್ನುವೆಡೆ ಕಾದಿಹನು ಅಣಕಿಗ ಮನಸ್ಸಾಕ್ಷಿ ಮಂಕುತಿಮ್ಮ.
ಮಹಾಭಾರತದಲ್ಲಿ ಸ್ವರ್ಗಾರೋಹಣ ಪರ್ವದಲ್ಲಿ ಒಂದು ಕಥೆ ಬರುತ್ತೆ. ಆ ಪಾಂಡವರು ಎಲ್ಲರೂ ಸ್ವರ್ಗಕ್ಕೆ ಹೋಗುವಾಗ ಕೊನೆಗೆ ಒಂದು ನಾಯಿ ಮಾತ್ರ ಉಳ್ಕೊಳ್ಳುತ್ತೆ ಧರ್ಮರಾಯನ ಜೊತೆಗೆ, ಉಳಿದವರೆಲ್ಲ ಬಿದ್ದೋಗ್ಬಿಡ್ತಾರೆ. ಸ್ವರ್ಗದ ಬಾಗಿಲಿಗೆ ಹೋದಾಗ ಆ ದ್ವಾರಪಾಲಕ ಏನ್ ಮಾಡ್ತಾನೆ, ಆ ನಾಯಿನ ಒಳಗಡೆ ಬಿಡೋದಿಲ್ಲ, ಯುಧಿಷ್ಠಿರನ್ ಮಾತ್ರ ಒಳಗಡೆ ಕರ್ಕೊಳ್ಳೋಕೆ ಒಪ್ಕೊಳ್ತಾನೆ. ಆದ್ರೆ ಯುಧಿಷ್ಠಿರ ಏನ್ ಮಾಡ್ತಾನೆ, ನನ್ನ ಜೊತೆಗೆ ಇಲ್ಲಿವರೆಗೂ ಬಂದಿರೋ ನಾಯಿನ ಬಿಟ್ಟು ನಾನು ಹೋಗಲ್ಲ ಅಂತ ಹೇಳ್ತಾನೆ. ಆಗ ಆ ನಾಯಿ ತನ್ನ ನಿಜ ಸ್ವರೂಪ, ಅಂದ್ರೆ ಯಮಧರ್ಮರಾಯನ ನಿಜ ಸ್ವರೂಪವನ್ನ ತೋರ್ಸತ್ತೆ. ನೀನು ನಿಜವಾಗ್ಲೂ ಸರಿಯಾಗಿ ಸರಿಯಾದ ವ್ಯಕ್ತಿ, ನೀನು ನಿಜವಾಗ್ಲೂ ಧರ್ಮಜ ಅಂತ ಹೇಳಿ ಗೊತ್ತಾಗಕ್ಕೋಸ್ಕರ ನಾನು ಈ ನಾಟಕವನ್ನು ರಚಿಸಿದ್ದು ಅಂತ ಹೇಳ್ತಾನೆ. ಅದೇ ರೀತಿ ನಮ್ಮೆಲ್ಲರ ಜೀವನದಲ್ಲೂ ಕೂಡ ಯಾವಾಗಲೂ ನಮ್ಮನ್ನ ಕಾಯ್ತಾ ಇರುವಂಥ ಒಂದು ಶಕ್ತಿ ಇರುತ್ತೆ. ಆ ಶಕ್ತಿನೇ ನಮ್ಮ ಅಂತಃಸಾಕ್ಷಿ. ಅದಕ್ಕೆ ನಾವು ಮೋಸ ಮಾಡಿದ್ರೆ ನಮಗೆ ಯಾವುದೋ ಒಂದು ಸಮಯದಲ್ಲಿ ಏನೋ ಒಂದು ಕಾಡಕ್ಕೆ ಶುರು ಆಗುತ್ತೆ, ನಾನೇನೋ ತಪ್ಪು ಮಾಡಿದ್ದೀನಿ, ಹಾಗೆ ಮಾಡಿದ್ದೀನಿ, ಹೀಗೆ ಮಾಡಿದ್ದೀನಿ ಅಂತ. ಸೊ ಇದಾಗಬಾರ್ದು ಅಂತಂದ್ರೆ ಆ ಅಂತಃಸಾಕ್ಷಿನ ನಾವು ಮೆಚ್ಚಿಸ್ಕೊಳ್ಳೋ ಕೆಲಸವನ್ನು ಯಾವಾಗಲೂ ಮಾಡ್ತಾ ಇರಬೇಕು. ನಮಸ್ಕಾರಗಳು.
ನಮಸ್ಕಾರಗಳು.